ಒಂದು ಕಡೆ ಗಡಿಯಲ್ಲಿ ಪರಿಸ್ಥಿತಿ ಹಾಗಿದ್ರೆ ಇನ್ನೊಂದು ಕಡೆ ದೇಶದ ಒಳಗೆ, ಅದರಲ್ಲೂ ಕರಾವಳಿ ಭಾಗದಲ್ಲಿ ಏನಾಗ್ತಿದೆ? ಮಂಗಳೂರಲ್ಲಿ ಜೀವ ಬೆದರಿಕೆ ಪೋಸ್ಟ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಸುಹಾಸ್ ಹತ್ಯೆ ಬೆನ್ನಲ್ಲೇ ಶರಣ್ ಪಂಪ್ವೆಲ್ಗೆ ಈಗ ಬೆದರಿಕೆ ಬರ್ತಾ ಇದೆ. ಮಂಗಳೂರಿನಲ್ಲಿ ಜೀವ ಬೆದರಿಕೆಗಳ ಪೋಸ್ಟ್ಗಳು ಹೆಚ್ಚಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಲಂಗು ಲಗಾಮಿಲ್ಲ. ಹಿಂದೂ ಸಂಘಟನೆಗಳ ಮುಖಂಡರಿಗೆ ಜೀವ ಬೆದರಿಕೆ ಹಾಕುವಂತ ಕೆಲಸ ಆಗ್ತಿದೆ. ಜೀವ ಬೆದರಿಕೆ ಜಾಲತಾಣಗಳಲ್ಲಿ ಹಿಂದೂ ಮುಖಂಡರಿಗೆ ಜೀವ ಬೆದರಿಕೆ, ಮುಂದಿನ ಟಾರ್ಗೆಟ್ ಶರಣ್ ಪಂಪ್ವೆಲ್ ಅಂತ ಪೋಸ್ಟ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜೀವ ಬೆದರಿಕೆ ಪೋಸ್ಟ್. ವಿಎಚ್ಪಿ ಮುಖಂಡ ಈ ಭಾಗದಲ್ಲಿ ಶರಣ್ ಸಾಕಷ್ಟು ಹೆಸರು ಮಾಡಿರುವಂತಹ ವ್ಯಕ್ತಿ. ಈ ಬಜರಂಗ್ ದಳದ ಮುಖಂಡ ಭರತ್ ಕುಮ್ಡೇಲ್ಗೂ ಕೂಡ ಬೆದರಿಕೆ. ಸೊ ಮುಂದಿನ ಟಾರ್ಗೆಟ್ ಶರಣ್ ಪಂಪ್ವೆಲ್ ಅಂತ ಪೋಸ್ಟ್ ಹಾಕಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜೀವ ಬೆದರಿಕೆ ಪೋಸ್ಟ್. ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಹಾಗೆ ಬಜರಂಗ್ ದಳದ ಭರತ್ ಕುಮ್ಡೇಲ್. ಸೊ ಶರಣ್ ಪಂಪ್ವೆಲ್ ಹತ್ಯೆ ಆಗಲು ತಯಾರಾಗುವಂಥ ಬೆದರಿಕೆ. ನೀವೀಗ ನೋಡ್ತಾ ಇದ್ರೆ next target Sharan Pumpwell. So Sharan be ready to die ಅಂತ ಅಲ್ಲಿ ಪೋಸ್ಟ್ ಹಾಕಲಾಗಿದೆ. ನೆಕ್ಸ್ಟ್ ಬುಕ್ಕಿಂಗ್ ಅಂತ. ಅಂದರೆ ಇವರಿಗೆಲ್ಲ ಇದೇ ಇದೇ ವೃತ್ತಿ ಅಂತ ಅನ್ಸುತ್ತೆ, ಕಮೆಂಟ್ ಹಾಕೋದು. ಯಾರಾದರೂ ಎರಡು ಕಡೆನೇ ಹೇಳ್ತಾ ಇರೋದು ನಾವಿಲ್ಲಿ. ಒಂದು ಕಡೆ ಭರತ್ಗೆ ಜೀವ ಬೆದರಿಕೆ ಪೋಸ್ಟ್, ಮತ್ತೊಂದು ಕಡೆ ಇಲ್ಲಿ ಕಮೆಂಟ್ ಹಾಕೋದು. ವಿ ಎಚ್ ಪಿ ಮುಖಂಡದ ಮುಖಂಡ ಶರಣ್ ಹಾಗೇನೆ ಭರತ್ ಇಬ್ಬರಿಗೂ ಕೂಡ ವೇಟ್ ಕುಮ್ಡೇಲ್ ನೋಟ್ ಅಂತ ಡೇಟ್ ಬೇರೆ ಹಾಕಿದಾರಲ್ಲಿ ಐದು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಇದು ಈಗ ಸೋಷಿಯಲ್ ಮೀಡಿಯಾಗೆ ಅಂತ ಒಂದು ಟೀಮ್ ರೆಡಿ ಮಾಡಿದ್ರು ಕೂಡ. ಇನ್ನು ಶ್ರೀಜು ಮುಂದಿನ ಟಾರ್ಗೆಟ್ ಅಂತ ಪೋಸ್ಟ್, ಕಿಲ್ಲರ್ಸ್ ಟಾರ್ಗೆಟ್ ಅಂತ ಒಂದು ಪೇಜ್ ಇದೆ, ಅದಕ್ಕೋಸ್ಕರ ಅಂತ ಒಂದು ಪೇಜ್ ಇದು, ಇದರಲ್ಲಿ ಪೋಸ್ಟ್ ಮಾಡಲಾಗಿದೆ. ಇಂದು ಮತ್ತೆ ಮೆಸೇಜ್ ಕಳಿಸಿದಂಥ ಕಿಡಿಗೇಡಿಗಳು. ಅಬು ಸೆಫಿಯಾನ್ ಸಿಕ್ಸ್ ಸೆವೆನ್ ಏಟ್ ಪೇಜ್ನಿಂದ ಜೀವ ಬೆದರಿಕೆ, ಎಲ್ಲಿದ್ಯಾ ನೀನು, ನೆಕ್ಸ್ಟ್ ನೀನೇ ಅಂತ ಮೆಸೇಜ್. ಮಲಯಾಳಂನಲ್ಲಿ ಮೆಸೇಜ್ ಹಾಕಿದಂಥ ಕಿಡಿಗೇಡಿಗಳು. ಸುಹಾಸ್ ಶೆಟ್ಟಿ ಹತ್ಯೆ ಬಳಿಕ ಶ್ರೀಜು ನೆಕ್ಸ್ಟ್ ಟಾರ್ಗೆಟ್, ಶ್ರೀಜು ಮುಂದಿನ ಟಾರ್ಗೆಟ್ ಅಂತ ಪೋಸ್ಟ್ ಮಾಡಲಾಗಿದೆ. ಕಿಲ್ಲರ್ಸ್ ಟಾರ್ಗೆಟ್ ಅಂತ ಅದಕ್ಕೊಂದು ಪೇಜು. ಇನ್ನು ಮತ್ತೆ ಮೆಸೇಜ್ ಕಳಿಸಿದಂಥ ಕಿಡಿಗೇಡಿಗಳು. ಅಬು ಸಿಫಿಯಾನ್ ಸಿಕ್ಸ್ ಸೆವೆನ್ ಏಟ್ ಅನ್ನೋ ಪೇಜ್, ಅಡಿತ್ತದ ನೀ ಒಂಡ್ರಾ ನೀ ಅಂತ ಈಗ ಅಲ್ಲಿ ಮೆಸೇಜ್ ಬಂದಿರೋದು ನೀವು ನೋಡ್ತಾ ಇದ್ದೀರಿ. ಇದು ಮಲಯಾಳಿಯಲ್ಲಿ ಮಾಡಿರೋಂಥ ಮೆಸೇಜ್ ಇದು. ಈ ಥರದ ಶ್ರೀಜು ಮುಂದಿನ ಟಾರ್ಗೆಟ್ ಅಂತ ಪೋಸ್ಟ್ ಮಾಡಲಾಗಿದೆ ಅಬು ಸುಫಿಯಾನ್ ಸಿಕ್ಸ್ ಸೆವೆನ್ ಏಟ್ ಅನ್ನೋ ಪೇಜ್ನಿಂದ. ಇರೋದೊಂದು ಫಾಲೋವರ್. ಅಂದರೆ ಇದು ಈ ಪೇಜ್ಗಳೆಲ್ಲ ಇಂಥದ್ದಕ್ಕೆ ಬೆದರಿಕೆ ಹಾಕೋದಕ್ಕೆ, ಕಮೆಂಟ್ ಹಾಕೋದಕ್ಕೆ ಎಲ್ಲ ಮಾಡಿರುವಂಥ ಪೇಜ್ಗಳು. ಇಂದು ಮತ್ತೆ ಮೆಸೇಜ್ ಕಳಿಸಿದಂಥ ಕಿಡಿಗೇಡಿಗಳು. So Abu Sufiyan six seven eight ಪೇಜ್ನಿಂದ ಜೀವ ಬೆದರಿಕೆ ಬಂದಿದೆ. ನೀವು ಅಲ್ಲಿ ನೋಡ್ತಾ ಇದ್ದರೆ ಈ ಮೆಸೇಜ್ ಮಾಡಿರೋದು. ಸೊ ಎಲ್ಲಿದ್ಯಾ ನೀನು, ನೆಕ್ಸ್ಟ್ ನೀನೇ ಅಂತ. ಸೊ ಮಲಯಾಳಂನಲ್ಲಿ ಮೆಸೇಜ್ ಹಾಕಿದಂಥ ಕಿಡಿಗೇಳು. ಈ ಥರ ಇದಕ್ಕೊಂದು ಕಂಟ್ರೋಲ್ ಬರದೇ ಹೋದರೆ ಇದು ಮಿತಿ ಮೀರಿ ಹೋಗುತ್ತೆ.
ಸೊ ಶ್ರೀಜು ವಿರುದ್ಧ ನೀವೇನು ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಸೊ ಇನ್ನೊಂದು ಕಡೆ ಬಶೀರ್, ಇಬ್ಬರ ಫೋಟೋನ ಕೂಡ ನೀವು ಗಮನಿಸ್ಬೋದು. ಅಂದರೆ ಒಬ್ಬರ ಸಾವಿಗೆ ಮತ್ತೊಂದು ಕಡೆ ಪ್ರತೀಕಾರ, ಒಬ್ಬರನ್ನ ಮುಗಿಸ್ತಾ ಹೋಗೋದು, ಅವ್ರ ಕಡೆ ಮತ್ತೆ ಇವ್ರನ್ನ ಕೊಲ್ಲೋದು, ಅಥವಾ ಯಾರೋ ಅಮಾಯಕ ಒಬ್ಬರನ್ನ ಕೊಂದು ಬಿಡೋದು. ಸೊ ಇಂಥದ್ದು ಮುಂದುವರಿತಾ ಇದೆ. ನಮ್ಮ ಮಂಗಳೂರಿನ ಪ್ರತಿನಿಧಿ ಪೃಥ್ವಿರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಪೃಥ್ವಿ, ಈಗ ಏನಾಗ್ತಿದೆ ಕರಾವಳಿಯಲ್ಲಿ? ಸೋಷಿಯಲ್ ಮೀಡಿಯಾನ ಯಾವುದಕ್ಕೆ ಬಳಸ್ತಾ ಇದ್ದಾರೆ, ಯಾವುದಕ್ಕೆ ಅಂತ ಸೋಷಿಯಲ್ ಮೀಡಿಯಾ ಇರೋದು, ಅದನ್ನು ಕರೆಕ್ಟಾಗಿ ಬಳಸ್ತಿದ್ರೆ ಆದ್ರಲ್ಲಿ ಯೂಸ್ ಆಗ್ತಿರೋದು ಯಾಕೆ ಅಂತ, ಏನಾಗ್ತಿದೆ, ಏನೆಲ್ಲ ಧಮಕಿಗಳನ್ನ ಯಾರ ಮೇಲೆ ಹಾಕಲಾಗ್ತಿದೆ, ಅದರಲ್ಲೂ ಶರಣ್ ಪಂಪ್ವೆಲ್ ವಿಚಾರ, ಸೊ ಏನು ಬೆದರಿಕೆ ಇದೆ ಅಂತ.
ಖಂಡಿತ ಅವಿನಾಶ್, ಈ ಒಂದು ಘಟನೆ ಆದ ನಂತರ ಈ ಒಂದು ಸಾಮಾಜಿಕ ಜಾಲತಾಣ ಇವರೆಲ್ಲರ ಅಸ್ತ್ರ ಆಗಿ ಈಗ ಇರುವಂಥದ್ದು. ಅಂದರೆ ತಮ್ಮ ತಮ್ಮ ವಿಚಾರಗಳನ್ನು ಹೈಡ್ ಆಗಿ ಕೂತ್ಕೊಂಡು ಆ ಹೇಳುವಂತಹ ಒಂದು ಅಸ್ತ್ರವನ್ನ ಅಸ್ತ್ರವನ್ನಾಗಿ ಈ ಒಂದು ಸಾಮಾಜಿಕ ಜಾಲತಾಣಗಳನ್ನು ಕಿಡಿಗೇಡಿಗಳು ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದರೆ ಅವತ್ತಿನಿಂದ ಕೂಡ ಪೊಲೀಸರು ಅದ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಮಾಡ್ತಾ ಇದ್ದಾರೆ, ಸಾಕಷ್ಟು ಪ್ರಕರಣಗಳನ್ನು ಎಫ್ ಐ ಆರ್ ಮೂಲಕ ದಾಖಲಿಸ್ತಾ ಇದ್ದಾರೆ, ಅವ್ರನ್ನ ಯಾರು ಮಾಡ್ತಾ ಇರೋದು ಅಂತ ಹುಡುಕ್ತಾ ಇದ್ದಾರೆ. ಆದರೆ ಪೊಲೀಸರಿಗೆ ಅವ್ರು ಯಾರು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಅಂದರೆ ಯಾವುದೋ ಒಂದು ಫೇಕ್ I D ಮಾಡ್ಕೊಂಡು ಇನ್ನೊಂದೆಲ್ಲೋ ಕೂತ್ಕೊಂಡು ಮಾಡ್ತಾ ಇರೋದ್ರಿಂದ ಪೊಲೀಸರನ್ನ ರೀಚ್ ಆಗ್ತಾ ಇಲ್ಲ. ಸೊ ಅದರಿಂದ ಈ ಒಂದು ಮೆಸೇಜ್ಗಳು ಈಗ ಹೆಚ್ಚಾಗ್ತಾ ಇರುವಂಥದ್ದು. ಈಗ ಪರ್ಟಿಕ್ಯುಲರ್ ಆಗಿ ನಾವು ಇತ್ತೀಚಿನ ಕೆಲವೇ ಕೆಲವು ಗಂಟೆಗಳಲ್ಲಿ ಮಾಡಿದ ಮೆಸೇಜನ್ನ ಉದಾಹರಣೆ ನೋಡ್ತಾ ಹೋಗೋದಾದ್ರೆ ಅಲ್ಲಿ ಏನು ಶ್ರೀಜು ಅಲಿಯಾಸ್ ಶ್ರೀಜಿತ್ ಅಂತ ಹೇಳಿ ಈತ ಏನು ಬಶೀರ್ ಕೊಲೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಟಿಪಳ್ಳದ ದೀಪಕ್ ರಾವ್ ಏನು ಮರ್ಡರ್ ಆಯಿತು. ದೀಪಕ್ ರಾವ್ ಮರ್ಡರ್, ಬಿಜೆಪಿ ಕಾರ್ಯಕರ್ತ ದೀಪಕ್ ರಾವ್ ಕೊಲೆಗೆ ಪ್ರತೀಕಾರವಾಗಿ ಬಶೀರ್ ಎಂಬಾತನ್ನ ಮರ್ಡರ್ ಮಾಡ್ತಾರೆ. ಆ ಒಂದು ಬಶೀರ್ ಮರ್ಡರ್ ಪ್ರಕರಣದ ಪ್ರಮುಖ ಆರೋಪಿ ಈತ ಶ್ರೀಜಿತ್ ಆಗಿರ್ತಾನೆ. ಸೊ ಆತನ ಫೋಟೋ ಹಾಕಿ ಈಗ ನೆಕ್ಸ್ಟ್ ನೀನೆ ಅಂತ ಹೇಳಿ ಆ ಒಂದು ಕಿಲ್ಲರ್ಸ್ ಟಾರ್ಗೆಟ್ ಏನು ಪೇಜ್ ಇದೆ ಅದರಲ್ಲಿ ಈ ಪೋಸ್ಟನ್ನು ಮಾಡಿದ್ರು. ಅಂದ್ರೆ ಮೊನ್ನೆ ಮಾಡಿದ್ರು, ಯಾವಾಗ ಈ Suhas Shetty ಕೊಲೆ ಆಯಿತು ಅದಾದ ಬಳಿಕ ಮಾಡಿದ್ರು. ಈಗ ಒಂದು ಪರ್ಸನಲ್ I ಡಿಯಿಂದ, ಪರ್ಸನಲ್ ಇನ್ಸ್ಟಾಗ್ರಾಮ್ I ಡಿಯಿಂದ ಶ್ರೀಜಿತ್ ಏನಿದ್ದಾನೆ, ಶ್ರೀಜಿತ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಏನು ಅಕೌಂಟ್ ಏನಿದೆ ಅದಕ್ಕೆ ಡೈರೆಕ್ಟ್ ಆಗಿ ಮೆಸೇಜನ್ನು ಮಾಡಿರುವಂಥದ್ದು. ಡೈರೆಕ್ಟ್ ಆಗಿ ಮೆಸೇಜ್ ಅಂದರೆ ಮಲಯಾಳಂನಲ್ಲಿ ಈ ಒಂದು ಮೆಸೇಜನ್ನು ಮಾಡಿರುವಂಥದ್ದು, ನೀನು ಎಲ್ಲಿದೆಯಾ, ನೆಕ್ಸ್ಟ್ ನೀನೇ ಅಂತೇಳಿ ಕೆಲವೇ ಕೆಲವು ಗಂಟೆಗಳ ಹಿಂದೆ ಈ ಒಂದು ಮೆಸೇಜ್ ಬಂದಿದೆ. ಅಂದರೆ ಇಲ್ಲಿ ಪ್ರಮುಖವಾಗಿ ಇದ್ರ ಹಿಂದೆ ನೋಡೋದಾದ್ರೆ ಅಶ್ರಫ್ ಕಲಾಯಿ ಮರ್ಡರ್ ಕೇಸ್ನಲ್ಲಿ ಇದ್ದಂತಹ ಏನು ಭರತ್ ಕುಮ್ಡೇಲ್ಗೂ ಕೂಡ ಒಂದು ಈ ಜೀವ ಬೆದರಿಕೆ ಬಂದಿದ್ದಂಥದ್ದು. ಅದಾದ ಬಳಿಕ ಈಗ ಶರಣ್ ಪಂಪ್ವೆಲ್ ಅವರಿಗೂ ಕೂಡ ಜೀವ ಬೆದರಿಕೆ ಬಂದಿರುವಂಥದ್ದು. ಸಾಕಷ್ಟು ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಇಂತಹ ಜೀವ ಬೆದರಿಕೆಗಳು ಡೈರೆಕ್ಟ್ ಆಗಿ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ ಇವರು ಮೂರು ಜನರಿಗೆ ಅಂದರೆ ಭರತ್ ಕುಮ್ಡೇಲ್ ಮತ್ತೆ ಶರಣ್ ಪಂಪ್ವೆಲ್ ಮತ್ತೆ ಶ್ರೀಜಿತ್, ಇವಾಗ ಶ್ರೀಜಿತ್, ಇವರು ಮೂರು ಜನರಿಗೆ ಇವಾಗ ಈ ಒಂದು ಜೀವ ಬೆದರಿಕೆ ಕರೆಗಳು ಬರ್ತಾ ಇರುವಂಥದ್ದು. ಸಾಕಷ್ಟು ಐ ಡಿಗಳನ್ನು ಕ್ರಿಯೇಟ್ ಮಾಡ್ಕೊಂಡು ಐ ಡಿಗಳ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿ ಜೀವ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಪೊಲೀಸ್ ಏನು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಏನಿರುತ್ತೆ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಅವರು ಎಫ್ I R ಅನ್ನ ಮಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಇಂತಹ ಘಟನೆಗಳು ಮರುಕಳಿಸ್ತಾನೆ ಇರ್ತವೆ, ಅವರು ಎಫ್ I R ಮಾಡುವಂಥದ್ದು ಮತ್ತು ಇದು ಪುನಃ ಬೇರೆ ಬೇರೆ ಥರದಲ್ಲಿ ಮ ಪುನರಾವರ್ತನೆ ಈಗ ಆಗ್ತಾನೆ ಇದೆ. ಸದ್ಯಕ್ಕೆ ಕರಾವಳಿಯಲ್ಲಿ ಇಂಥದ್ದೊಂದು ಈಗ ಒಳಗಡೆ ಅಂಡರ್ ಕರೆಂಟ್ ಈ ಥರ ಪಾಸ್ ಆಗ್ತಾ ಇದೆ. ಸೊ ಮೇಲ್ನೋಟಕ್ಕೆ ಕರಾವಳಿ ಈಗ ಶಾಂತಿಯುತವಾಗಿ ಇರುವಂಥದ್ದು, ಆದರೆ ಅಂಡರ್ ಕರೆಂಟ್ ಈ ರೀತಿ ಪಾಸ್ ಆಗ್ತಾ ಇದೆ. ಅಲ್ಲಿ ಪ್ರಮುಖವಾಗಿ ಗಮನಿಸಬೇಕು ಅಂತ ಹೇಳಿದ್ರೆ ಭರತ್ ಕುಮ್ಡೇಲ್ ಏನಿದ್ದಾನೆ ಆತನ ಕೊಲೆಯನ್ನು ಮಾಡ್ತೀವಿ ಅಂತೇಳಿ ಡೇಟನ್ನು ಫಿಕ್ಸ್ ಮಾಡಿರುವಂಥದ್ದು. ಅಂದರೆ ಏನು ಮೇ ಐದನೇ ತಾರೀಕು ರಾತ್ರಿ ಒಂಬತ್ತುವರೆ ಅಂತ ಹೇಳಿ ಅವರು ಟೈಮನ್ನು ಕೂಡ ಫಿಕ್ಸ್ ಮಾಡಿ ಈ ರೀತಿ ಮೆಸೇಜನ್ನು ಮಾಡ್ತಾ ಇರೋದ್ರಿಂದ ಈಗ ಪೊಲೀಸ್ ಇಲಾಖೆಗೂ ಸಾಕಷ್ಟು ಇದು ತಲೆನೋವಾಗಿದೆ. ಪೊಲೀಸರು ಹೊರಗಡೆ ಏನು ಹೊರಗಡೆಯಿಂದ ಕರೆಸಿದಂತಹ ಪೊಲೀಸ್ ಫೋರ್ಸ್ ಏನಿತ್ತು ಅದನ್ನು ಕೆಲವೊಂದು ಫೋರ್ಸ್ಗಳನ್ನು ಇಲ್ಲೇ ಉಳಿಸ್ಕೊಂಡಿದ್ದಾರೆ. ಇಂಥ ಒಂದು ಇನ್ಸಿಡೆಂಟ್ ಇವತ್ತು ಹೇಳಿ ಕೇಳಿ ಇವತ್ತು ಬೆಳಗ್ಗೆ ಆರು ಗಂಟೆಗೆ ನಿಷೇಧಾಜ್ಞೆಯನ್ನು ವಾಪಸ್ ತಗೊಳ್ಳಲಾಗಿದೆ. ಸೊ ಜನಜೀವನ ಈಗ ಆರಾಮಾಗಿದ್ದಾರೆ, ಎಲ್ಲ ರೀತಿಯಲ್ಲಿ ಯಥಾಸ್ಥಿತಿ ಕಾಪಾಡ್ತಾ ಕಾಪಾಡ್ಕೊಂಡಿರುವಂಥದ್ದು. ಎಲ್ಲರೂ ಕೂಡ ಅವ್ರವ್ರ ಕೆಲಸಗಳಲ್ಲಿ ಅವ್ರವ್ರು ಬ್ಯುಸಿಯಾಗಿದ್ದಾರೆ. ಸೊ ಮೇಲ್ನೋಟಕ್ಕೆ ಕರಾವಳಿ ಶಾಂತಿಯುತವಾಗಿ ಕಂಡು ಕಂಡು ಬಂದರೂ ಕೂಡ ಅಂಡರ್ ಕರೆಂಟ್ ಈ ರೀತಿ ಹರಿದಾಡ್ತಾ ಇರುವಂಥದ್ದು. ಅವಿನಾಶ್.
ಧನ್ಯವಾದ ಪೃಥ್ವಿ.